ಹಾಯ್, ಹಲೋ, ನಮಸ್ತೆ, welcome back to Nice Academy YouTube channel. ನಾನು ನಿಮ್ಮ ಪ್ರೀತಿ ನಿಂಗರಾಜು ಸರ್. ಎಸ್, ಈ ಒಂದು ಸೈನ್ಸ್ ಕ್ಲಾಸನ್ನು ಇವತ್ತು ಲೇಟಾಗಿ ತಗೋತಾ ಇದ್ದೀನಿ. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಎಸ್, ಧ್ವನಿ ಕೇಳಿಸ್ತಿದೆಯಾ? ಹಾಯ್ ರಜಾಕ್, ನಮಸ್ತೆ ನಮಸ್ತೆ. ಎಸ್, ಬನ್ನಿ ಹಾಗಾದ್ರೆ ಇವತ್ತು ಈ ಒಂದು super M C Qs twenty M C Q ಸರಣಿಯಲ್ಲಿ ಇವತ್ತು ನಾನು ಈ ಒಂದು C D S C exam ಅಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ತಗೊಳ್ತಾ ಇದ್ದೀನಿ. Okay, yes, C D S C exam ಅಲ್ಲಿ ನೋಡಿ, which one of the following P S L V launched by ISRO is not correctly matched with their missions? Okay, so ಅಂದ್ರೆ ನಿಮಗೆಲ್ಲ ಗೊತ್ತು ಪಿ ಎಸ್ ಎಲ್ ವಿ ಅನ್ನೋದು ಒಂದು ಪೋಲಾರ್ ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲ್, ಹೌದಾ? P S L V, G S L V ಅಂತ ಎರಡು ವಿಧದ ಸ್ಯಾಟಲೈಟ್ ಲಾಂಚಿಂಗ್ ವೆಹಿಕಲ್ಸ್ ಅಥವಾ ರಾಕೆಟ್ಸ್ಗಳಿದಾವೆ. ಓಕೆ, ನಮ್ಮ ಇಸ್ರೋದಲ್ಲಿ ಮೊದಲು ಎಸ್ ಎಲ್ ವಿ ಅಂತ ಡೆವಲಪ್ ಮಾಡಿದ್ರು, ಸ್ಯಾಟಲೈಟ್ ಲಾಂಚ್ ವೆಹಿಕಲ್. ಆನಂತರ ಅಗ್ಮೆಂಟೆಡ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಅಂತ ಡೆವಲಪ್ ಮಾಡಿದ್ರು. ಓಕೆ, ಅವು ಇನಿಷಿಯಲ್ ಅಂದ್ರೆ ಫಸ್ಟ್ ಜನರೇಷನ್, ಸೆಕೆಂಡ್ ಜನರೇಷನ್ ಅಂತ. ಈಗ ಸದ್ಯ ಇರುವಂತದ್ದು third and fourth generation satellite launching vehicle ಇದಾವೆ. ಓಕೆ, ರೈಟ್. ಹಾಗಾದ್ರೆ P S L V C sixty, fifty nine, fifty eight, fifty seven ಅಂತ ಕೊಟ್ಟಿದ್ದಾನೆ. ಈ ಕಡೆ SpaDeX probe three, okay, XPoSat D S R ಅಂದ್ರೆ ಯಾವ ಉಪಗ್ರಹವನ್ನ ಅಥವಾ ಯಾವ ಒಂದು ಬಾಹ್ಯಾಕಾಶ ನೌಕೆಯನ್ನ ಹಾರಿಬಿಡೋದಕ್ಕೆ ಯಾವ ಉಪಗ್ರಹ ಉಡ್ಡ ಉಡಾವಣಾ ವಾಹನವನ್ನು ಬಳಸಲಾಗಿದೆ ಅಂತ ಪ್ರಶ್ನೆ. ಓಕೆ, ರೈಟ್. ಸೊ ಇಲ್ಲಿ ಸರಿಯಾದ ಉತ್ತರ so P S L V C fifty seven D S R ಅಂತ ಹೇಳಿ ಸೊ ಇದನ್ನ ಬಳಸಿರುವಂತದ್ದು. ಓಕೆ, ನೋಡ್ರಿ, P S L V P fifty seven ಏನಿದೆಯಲ್ಲ, ಇದು polar satellite launch vehicle successfully launch the Aditya L one mission. Okay, so Aditya L one mission on September two two thousand twenty three from Sriharikota. ಅಂದ್ರೆ ಇಲ್ಲಿ ಆದಿತ್ಯ ಎಲ್ ಒನ್ ಅಂದ್ರೆ ಈ ಸೂರ್ಯನನ್ನ ಅಧ್ಯಯನ ಮಾಡೋದಕ್ಕೆ ಕಳಿಸಿರ್ತಕ್ಕಂಥ ಒಂದು ನೌಕೆ ಇದು. ಇದನ್ನ ಹಾರಿಬಿಡೋದಕ್ಕೆ ನಾವು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎರಡ್ ಸಾವಿರದ ಇಪ್ಪತ್ತ್ ಮೂರು ಸೆಪ್ಟೆಂಬರ್ ಎರಡರಲ್ಲಿ, right, so P S L V C fifteen ಅನ್ನು ಬಳಸಿ ಲಾಂಚ್ ಮಾಡಿದ್ವಿ. ಓಕೆ, ರೈಟ್. ಇಲ್ಲಿ ಏನ್ ಕೊಟ್ಟಿದ್ದಾನೆ, P S D S S A R ಅಂತ ಕೊಟ್ಟಿದ್ದಾನೆ. ಸೊ ಅದು ತಪ್ಪು. So this mission aims to study the suns from Lagrange point. Okay, so L one, a point in space where Aditya L one will be placed in a halo orbit to observe the sun continuously. Okay, ಸೂರ್ಯನನ್ನ ಅಧ್ಯಯನ ಮಾಡೋದಕ್ಕೆ ಕಳಿಸಿರ್ತಕ್ಕಂಥದ್ದು. Okay, right. P S L V C fifty seven is versatile rocket. Okay, so it's a versatile rocket developed by ISRO and is known for its reliability. Okay, so P S L V fifty seven ಇದೆ ಅಲ್ಲ, ಇದು ಒಂದು ತುಂಬಾ ನಂಬಿಕಸ್ಥ ಉಡ್ಡಯನ ವಾಹನ. ಇದನ್ನ ವರ್ಕ್ ಹಾರ್ಸ್ ಆಫ್ ಇಸ್ರೋ ಅಂತ ಕರೀತಾರೆ. ವರ್ಕ್ ಹಾರ್ಸ್ ಆಫ್ ಇಸ್ರೋ ಅಂತ ಕರೀತಾರೆ. ಉಳಿದವೆಲ್ಲ ಕರೆಕ್ಟ್ ಆಗಿ ಮ್ಯಾಚ್ ಆಗಿದ್ದಾವೆ. Okay, P S L V C sixty, SpaDeX P S L V fifty nine, Probe three, P S L V fifty eight XPoSat ಅಂತ. ಓಕೆ, ನೆಕ್ಸ್ಟ್ ನೋಡ್ರಿ, lactose is made up of. Lactose ನೋಡ್ರಿ, ಗ್ಲೂಕೋಸ್ ಅಲ್ಲಿ glucose and fructose, glucose and sucrose, glucose and galactose ಅಂತದೆ. Okay, lactose ಹಾಲಿನಲ್ಲಿರ್ತಕ್ಕಂಥ ಒಂದು ಸಕ್ಕರೆ ಅಂಶ, ಇದು ಯಾವುದರಿಂದ ಮಾಡಲ್ಪಟ್ಟಿದೆ ಅಂತ ಕೇಳಿದಾನೆ. ಎಸ್, ಟ್ರೈ ಮಾಡಿ ನೋಡುವ. Lactose is made up of lactose is made up of yes, you are right, it is glucose and galactose. Okay, glucose ಮತ್ತು ಗ್ಯಾಲಾಕ್ಟೋಸ್ ಇಂದ ಕೂಡಿರುವಂತದ್ದು. ರೈಟ್, ಲ್ಯಾಕ್ಟೋಸ್ ಇದನ್ನ ಮಿಲ್ಕ್ ಶುಗರ್ ಅಂತ ಕೂಡ ಕರೀತಾರೆ. Okay, so is a disaccharide made up of two monosaccharides. Okay, so ಇದು ಡೈಸ್ಯಾಕರೈಡ್, ಎರಡು ಅಣುಗಳಿಂದ ಕೂಡಿರ್ತಕ್ಕಂಥ ಒಂದು ಸಕ್ಕರೆ ಪದಾರ್ಥ. ರೈಟ್, ಗ್ಲೂಕೋಸ್ ಮತ್ತು ಗ್ಯಾಲಾಕ್ಟೋಸ್ ಇಂದ ಇದು ಮಾಡಲ್ಪಟ್ಟಿದೆ. Right, it is broken down by enzyme lactase. Lactase ಅಂತ ಒಂದು ಎಂಜೈಮ್ ಏನಿದೆ ನಮ್ಮ ಸಣ್ಣ ಕರುಳಿನಲ್ಲಿ ಬಿಡುಗಡೆ ಆಗ್ತಕ್ಕಂಥ, ರಿಲೀಸ್ ಆಗ್ತಕ್ಕಂಥ ಒಂದು ಎಂಜೈಮ್ ಅದು. ಅದು ಇದನ್ನ ಗ್ಲೂಕೋಸ್ ಮತ್ತು ಗ್ಯಾಲಾಕ್ಟೋಸ್ ಆಗಿ ಕನ್ವರ್ಟ್ ಮಾಡುತ್ತೆ. So glucose and fructose form the sucrose. Glucose ಮತ್ತು ಫ್ರುಕ್ಟೋಸ್ ಇದ್ರೆ ಅದು ಸುಕ್ರೋಸ್ ಆಗುತ್ತೆ. Okay, right. Glucose ಅನ್ನೋದೇನಂತಲ್ಲ, it is a monosaccharide. Okay, it is a monosaccharide. Right. Yes. The rule that determine the direction of magnetic field produced around the uh, straight conductor carrying current is. ನೋಡ್ರಿ, ಅಂದ್ರೆ ವಿದ್ಯುತ್ತನ್ನ ಓಕೆ ವಿದ್ಯುತ್ ಹರಿಯುತ್ತಿರತಕ್ಕಂಥ ಒಂದು ಕಂಡಕ್ಟರ್ ಅಲ್ಲಿ ಸೊ ಮ್ಯಾಗ್ನೆಟಿಕ್ ಫೀಲ್ಡ್ ಯಾವ ದಿಕ್ಕಿನಲ್ಲಿ ಇರುತ್ತೆ ಅಂತ ಯಾವ ಒಂದು ರೂಲ್ ಹೇಳುತ್ತೆ ಅಥವಾ ಪ್ರಿನ್ಸಿಪಲ್ ಹೇಳುತ್ತೆ ಅಂತ. Right hand thumb rule, Fleming's left hand rule, Fleming's right hand rule, Hund's rule ಅಂತ ಇದೆ ನೋಡಿ. ಎಸ್, ಸೊ ವಿದ್ಯುತ್ ವಾಹಕದಲ್ಲಿ ವಿದ್ಯುತ್ತಿನ ಜೊತೆಗೆ ವಿದ್ಯುತ್ ಕಾಂತಿ ಅಂದ್ರೆ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ ಕೂಡ ಜನರೇಟ್ ಆಗುತ್ತೆ, ಹೌದಾ? ಸೊ ಹಂಗಾರೆ ಈ ಒಂದು ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ ಯಾವ ಡೈರೆಕ್ಷನ್ ಇದೆ ಅಂತ ಯಾವ ಒಂದು ರೂಲ್ ಹೇಳುತ್ತೆ ಅಂತ, ಹೌದಾ? ರೈಟ್. ಸೊ ಫ್ಲೆಮಿಂಗ್ಸ್, ಎಸ್, ಯಾವ್ದು ಹೇಳ್ತೀರಿ? Right hand thumb rule, Fleming's left hand rule, Fleming's right hand rule, Hund's rule, right hand thumb rule ಅಂತ. So right hand thumb rule ಅಂದ್ರೆ ಸೊ ನಾವ್ ಈ ತರ ವಿದ್ಯುತ್ತು ನೇರವಾಗಿ ಒಂದು ಕಂಡಕ್ಟರ್ ಅಲ್ಲಿ ಪಾಸ್ ಆಗ್ತಿರ್ಬೇಕಾರೆ ಸೊ ಈಗೇನ್ ನಮ್ಮ ನಾಲ್ಕು ಬೆರಳುಗಳಿದಾವಲ್ಲ, ಸೊ ಇವು ಅದಕ್ಕೆ ಲಂಬವಾಗಿರುವಂತವು. Right, it is they are perpendicular to so ಈ ದಿಕ್ಕಿನಲ್ಲಿ ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಫೀಲ್ಡ್ ಇರುತ್ತೆ ಅಂತ ಹೇಳುತ್ತೆ. ಹ್ಮ್.
As per the right hand thumb rule, when we hold the current carrying conductor in our right hand direction direction such that direction of a thumb represent the direction of current. So thumb ಏನಿದೆಲ್ಲ, so that represent the direction of current, right? Then direction of magnetic field will be given by direction of curling fingers. So ನಾವೇನ್ ನನ್ನ ಫಿಂಗರ್ಸ್ ಗಳಿದಾವಲ್ಲ, ಕರ್ಲಿಂಗ್ ಫಿಂಗರ್ಸ್, ಅವು ಮ್ಯಾಗ್ನೆಟಿಕ್ ಫೀಲ್ಡ್ ಅನ್ನ ತೋರಿಸ್ತವೆ. Okay, which among the following is a malicious software? ನೋಡ್ರಿ, which among the following is malicious software ಅಂತ ಕೇಳಿದಾನೆ. Okay, hacking, password cracking, firewall, Trojan horse. Okay, so ಅಪಾಯಕಾರಿ ಸಾಫ್ಟ್ವೇರ್ ನಮ್ಮ ಕಂಪ್ಯೂಟರ್ಗೆ ಬಂದು ಕೂತ್ಕೊಂಡು ನಮ್ಮ ಸೀಕ್ರೆಟ್ ಇನ್ಫಾರ್ಮೇಶನ್ ಎತ್ಕೊಂಡ್ಬಿಡುತ್ತದೆ. ಸೊ ಹಂಗಾರೆ ಅದು ಯಾವುದು ಅಂತ ಕೇಳಿದಾನೆ ನೋಡಿ. So Trojan horse, yes, Trojan horse is a malicious software, ಹೌದಾ? ರೈಟ್. ಉಳಿದಿರೋದೆಲ್ಲ ಏನು? ಹ್ಯಾಕಿಂಗು, ಹ್ಯಾಕಿಂಗು ಪ್ರಾಸೆಸ್ ಅದು. ಓಕೆ, ಫೈರ್ ವಾಲು ನಿಮ್ಮ ಕಂಪ್ಯೂಟರ್ ಪ್ರೊಟೆಕ್ಟ್ ಮಾಡುತ್ತೆ. ಪಾಸ್ವರ್ಡ್ ಕ್ರ್ಯಾಕಿಂಗ್, ಪಾಸ್ವರ್ಡ್ ಅನ್ನ ಕ್ರ್ಯಾಕ್ ಮಾಡುವಂಥದ್ದು ಅಥವಾ ಅದನ್ನ ಟ್ರಯಲ್ ಅಂಡ್ ಎರರ್ ಮೆಥಡ್ ಬಳಸಿ ಕಂಡುಹಿಡ್ಕೊಳ್ಳೋದು. Okay, right. Trojan horse is a software, right? It is a malicious software ಅಂದ್ರೆ ಇದೊಂದು ಕಳ್ಳ ಸಾಫ್ಟ್ವೇರ್ ಅಂತ. Okay, malicious software malware, so that misleads the user of its true intent. ಅಂದ್ರೆ ಸೊ ನಮ್ಗೆ ಏನಂತ ಒಂದು ಇಮೇಲ್ ತರ ಬರ್ತದೆ. ಸೊ ಯಾರೋ ಇಮೇಲ್ ಕಳಿಸಿದಾರೆ ಅಂತ ನಾವು ಓಪನ್ ಮಾಡ್ತೀವಿ. ಸೊ ಅದು ಏನ್ ಮಾಡುತ್ತೆ, ಓಪನ್ ಮಾಡಿದ ತಕ್ಷಣ ನಮ್ಮ ಕಂಪ್ಯೂಟರ್ ಹೋಗಿ ಕೂತ್ಕೊಂಡು ನಮ್ಮ ಸೀಕ್ರೆಟ್ ಇನ್ಫಾರ್ಮೇಶನ್ ತಗೊಂಡು ಯಾರು ಕಳಿಸಿರ್ತಾರಲ್ಲ ಅವ್ರಿಗೆ ಕಳಿಸ್ತಾ ಇರ್ತದೆ. Okay, right. So Trojan horse ಅಂತ. So it often appears to be legitimate software or file. ಅಂದ್ರೆ ಇದು ನಮಗೆ ಇದೊಂದು ನಾರ್ಮಲ್ ಫೈಲ್ ಇರಬೇಕು, ಒಂದು ಸಾಫ್ಟ್ವೇರ್ ಇರಬೇಕು ಅಂತ ಅನ್ಕೊಳ್ತೀವಿ. But can cause a harm to the system by giving unauthorized access to attackers, stealing data or ex executing harmful actions on the system. Okay, so hacking is hacking ಅಂದ್ರೆ ಏನು ಹಂಗಾರೆ? It's an activity that involves gaining unauthorized access to computer system or network, but it is not a type of software. Okay, ಅಂದ್ರೆ ಹ್ಯಾಕಿಂಗ್ ಅಂದ್ರೆ it is a process, right? ಅದಕ್ಕೆ ಬೇರೆ ಬೇರೆ ಸಾಫ್ಟ್ವೇರ್ ಅದೆಲ್ಲ ಬಳಸ್ಕೊಳ್ತಾರೆ. ಆದ್ರೆ ಸೊ ಬೇರೆಯವರ ಕಂಪ್ಯೂಟರ್ನ ಅಂದ್ರೆ ನಿಮಗೆ ನಿಮಗೆ ಬೇಕಾಗಿರ್ತಕ್ಕಂಥ ಈಗ ಉದಾಹರಣೆಗೆ ಪ್ರಮುಖ ಮಾಹಿತಿಗಳ, ನಮ್ಮ ಆರ್ಮಿ ಮಾಹಿತಿಗಳಾಗಿರ್ಬೋದು, ಯಾವುದೋ ಒಂದು ಕಂಪ್ನಿಯ ಟ್ರೇಡ್ ಸೀಕ್ರೆಟ್ ಆಗಿರ್ಬೋದು, ಅವನ್ನ ಕದಿಯುವಂತ ಪ್ರಾಸೆಸ್ಗೆ ಹ್ಯಾಕಿಂಗ್ ಅಂತ ಕರೀತಾರೆ. Okay, so password cracking is a process of attempting to guess or decode the password, but it is not software. ಇದು ಕೂಡ ಸಾಫ್ಟ್ವೇರ್ ಅಲ್ಲ in itself, so though it can be aided by certain programs. ಅದಕ್ಕೆ ಕೆಲವು ಸಾಫ್ಟ್ವೇರ್ಗಳು ಹೆಲ್ಪ್ ಮಾಡ್ಬೋದು, ಬಟ್ ಆದರೆ ಪಾಸ್ವರ್ಡ್ ಕ್ರ್ಯಾಕಿಂಗ್ ಅನ್ನೋದು ಒಂದು ಮೆಥಡ್ ಅಥವಾ ಪ್ರಾಸೆಸ್ ಅದು. Firewall, it is a security measure used to protect the networks from unauthorized access, not malicious software. ಇದು ಮೆಲಾಸಿಯಸ್ ಸಾಫ್ಟ್ವೇರ್ ಅಲ್ಲ. ಓಕೆ, ಎಸ್. ನೆಕ್ಸ್ಟ್ ನೋಡ್ರಿ, Million Minds Augmented National Aspiration and Knowledge ಅಂತ MANAK is a scheme under the flagship program Innovation in Science Pursuit for Inspired Research, INSPIRE ಅಂತ, caters to.
So ಮಾನಕ್ ಅನ್ನೋ ಯೋಜನೆ ಈ ಕೆಳಗಿನ ಯಾವ ಹಂತದ ವಿದ್ಯಾರ್ಥಿಗಳಿಗಾಗಿ ಇದನ್ನ ಸಿದ್ಧಗೊಳಿಸಲಾಗಿದೆ ಅಂತ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದು. Okay, right, Million Minds Augmenting National Aspiration and Knowledge ಅಂತ. So college students studying in undergraduate program in age group of nineteen to twenty-five, the research scholars in recognized research laboratories of national importance, college teachers of the country, the school children studying in six to uh, six to ten in the age group of ten to fifteen years. ನೋಡ್ರಿ, ಯಾವ್ದಕ್ಕೆ ಸರಿಯಾದ ಉತ್ತರ ಮಾನಕ್ ಅನ್ನೋದು. ಅಂದ್ರೆ ಈ ಮಕ್ಕಳಲ್ಲಿರ್ತಕ್ಕಂಥ ಕ್ಯೂರಿಯಾಸಿಟಿ, ರೈಟ್, ಕನ್ಸ್ಟ್ರಕ್ಟಿವ್ ಮೆಥಡ್ಸ್ ಅಥವಾ ಅವರು ವಿಧ ಒಂದು ಭಾವನೆಯನ್ನ ಇಲ್ಲೇ ಹೆಂಗಿದ್ದಾಗನೇ ಕ್ಯಾಚ್ ಮಾಡೋದಕ್ಕೆ ಒಂದು ಯೋಜನೆ ತಂದರೆ ಮಾನಕ್ ಅಂತ. ಓಕೆ, ರೈಟ್. ಸೊ ಇದು ಹತ್ತರಿಂದ ಹದಿನೈದು ವರ್ಷದೊಳಗಿನ ಶಾಲಾ ಮಕ್ಕಳು ಏನಿರ್ತಾರಲ್ಲ ಅವ್ರಿಗಾಗಿ ತಂದಿರತಕ್ಕಂಥ ಒಂದು ಯೋಜನೆ ಇದು. Okay, Million Minds Augmenting National Aspiration and Knowledge ಅಂತ. Right, so Million Minds Augmented National Aspiration and Knowledge scheme under the flagship innovation in science pursuit for inspired research program by Department of Science and Technology, Government of India, is designed to foster the creativity and innovation among the school children studying in the age group of in the class of six to ten years to ten to fifteen years. The scheme encourages students to develop original ideas and innovation rooted in science and societal application, aiming to nurture a cultural culture of scientific thinking and problem solving from an early age. ಚಿಕ್ಕ ಮಕ್ಕಳು ಇರ್ಬೇಕಾದ್ರೆ ಅವ್ರು ಏನ್ ತಿಳ್ಕೊಂಡಿರ್ತಾರೋ ಅದನ್ನೇ ನಾಲೆಜ್ ಅನ್ನು ಬಳಸ್ಕೊಂಡು ಅಥವಾ ಇನ್ನೂ ಹೆಚ್ಚಿನ ಮಾಹಿತಿನ ತಿಳ್ಕೊಂಡು ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಕಂಡುಹಿಡಿಯುವ ಒಂದು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳಿ ಅಂತ ಹೇಳಿ ಈ ಮಾನಕ್ ಯೋಜನೆಯನ್ನು ತಂದಿದ್ದಾರೆ. ಓಕೆ, ಮಾನಕ್ ಅಂತ ಆಯ್ತಾ, ಮಾನಕ್. So which one of the following is metalloid? ನೋಡ್ರಿ, ಮೆಟಲಾಯ್ಡ್ ಯಾವುದು ಅಂತ. ಜರ್ಮೇನಿಯಂ, ಕೋಕ್, ಶುಗರ್, ಅಯೋಡಿನ್. ನೋಡಿ, which is metalloid ಅಂತ. ನೋಡಿ, which one of the following is a metalloid ಅಂತಿದೆ. Okay, right. So coke, sugar ಅಂತೂ ಬರಂಗಿಲ್ಲ, ಅಯೋಡಿನೂ ಬರೋದಿಲ್ಲ, ಇವೆಲ್ಲ ಒಂದೊಂದು ಧಾತುಗಳು, ಹೌದಾ? Germanium, right, germanium. So it is a metalloid. Okay, right. So coke, it is a non metal, iodine non metal, sugar is a compound, ಹೌದಾ? So it is germanium is a metalloid. Which one among the following is used in simple microscope? Okay, diverging lens, converging mirror, right? Converging lens, plane mirror. Right?
ನೋಡಿ, which one of the following is used in simple microscope? Simple microscope ಅಲ್ಲಿ ಯಾವ್ದು ಯೂಸ್ ಮಾಡ್ತಾರ್ರಿ? ಹ್ಮ್ ಆನ್ಸರ್ ಮಾಡ್ತೀರಾ? Diverging lens, converging lens, concave mirror, converging lens, plane mirror. Okay, mirror ಬಳಸ್ತಾರ, ಲೆನ್ಸ್ ಬಳಸ್ತಾರ ಅಲ್ಲಿ? ಹ್ಮ್ ಎಸ್, ಇಲ್ಲಿ ಕಾನ್ವರ್ಜಿಂಗ್ ಲೆನ್ಸ್ ಅನ್ನು ಬಳಸ್ತಾರೆ, ಮಿರರ್ ಅಲ್ಲ. ಓಕೆ, ಮೈಕ್ರೋಸ್ಕೋಪ್ ಅಲ್ಲಿ, ಸಿಂಪಲ್ ಮೈಕ್ರೋಸ್ಕೋಪ್ ಅಲ್ಲಿ converging lens. Simple microscope uses single converging lens, that is convex lens, to magnify the object. ವಸ್ತುಗಳು ದೊಡ್ಡದಾಗಿ ಕಾಣಬೇಕು. ಓಕೆ, ಅದಕ್ಕೆ ಅದನ್ನ ಮೈಕ್ರೋಸ್ಕೋಪ್ ಅಂತ ಕರೀತಾರೆ. ರೈಟ್, ವಸ್ತುಗಳನ್ನ, ಸಣ್ಣ ಸಣ್ಣ ವಸ್ತುಗಳನ್ನ ನಮಗೆ ಗೋಚರವಾಗುವ ರೀತಿ ತೋರಿಸುತ್ತೆ. ಓಕೆ, ಕಾನ್ವರ್ಜಿಂಗ್ ಲೆನ್ಸ್ ಅನ್ನು ಅಲ್ಲಿ ಬಳಸಲಾಗ್ತದೆ. If you are if your image appears to be erect, no matter how far you you stand from mirror, the mirror is likely to plane mirror, convex mirror, concave mirror, either plane or convex. ನೋಡಿ, if your image appears to be erect, no matter how far you stand from a mirror, the mirror is likely to be plane, convex, concave, either plane or convex. Okay, so D ಸರಿಯಾದ ಉತ್ತರ D, either plane mirror or convex. ಇವರು ಈ ಮಿರರ್ಗಳೇನದಾವಲ್ಲ ನಿಮಗೆ ನಿಮ್ಮ ನಿಮ್ಮ ಒಂದು ನೈಜ ಚಿತ್ರನ ತೋರಿಸ್ತವೆ. Okay, it always forms a virtual and erect image of small size. It convex mirror always. So plane mirror always forms a virtual and erect image of equal size. Okay, right. So ಇಲ್ಲಿ ನಿಮ್ಮ ಇಮೇಜು ಒಂದು ಮಿರರ್ ಅಲ್ಲಿ ತೋರಿಸ್ತಾ ಇದೆ. ಓಕೆ, ಎರೆಕ್ಟ್ ಅಂದ್ರೆ ಸ್ಟ್ರೇಟ್ ಆಗಿರ್ತಕ್ಕಂಥ ಒಂದು ಇಮೇಜ್ ಅನ್ನ, ಹೌದಾ? ಸೊ ಹಂಗಾರೆ ಅದು ಯಾವ ತರದಾಗಿರ್ಬೋದು ಅಂದ್ರೆ ಅದು ಪ್ಲೇನ್ ಮಿರರ್ ಆದ್ರೂ ಆಗಿರ್ಬೋದು, ಕಾನ್ವೆಕ್ಸ್ ಮಿರರ್ ಆದ್ರೂ ಆಗಿರ್ಬೋದು. Okay, which one of the ಎಲ್ಲ ಇಂಗ್ಲೀಷ್ ಇದಾವ್ರಿ. ನೆಕ್ಸ್ಟ್ ನಾಳೆ ತಗೊಳ್ತೀನಿ. ಇವೆಲ್ಲ C D S C exam, combined defence service exam ಐತಲ್ಲ ಅದರದ್ದು ಇದು. Okay, right. Which one of the following could not be explained by Rutherford's nuclear model? Okay, stability of an atom, presence of nucleus in the center of an atom, comparison of size of an atom and nucleus, nucleus is positively charged. ಯಾವುದನ್ನ ರುದರ್ಫರ್ಡ್ ನ್ಯೂಕ್ಲಿಯರ್ ಮಾಡೆಲ್ ಎಕ್ಸ್ಪ್ಲೇನ್ ಮಾಡಂಗಿಲ್ಲ ಅಂತ ಕೇಳಿದಾನೆ. ಓಕೆ, ರೈಟ್. ಸೊ ಸರಿಯಾದ ಉತ್ತರ ಇಲ್ಲಿ stability of atom is not explained by Rutherford's model. ಹೌದಾ? So Rutherford model cannot explain the stability of an atom because so electrons in an orbit will emit a radiation. The energy carried by radi radiation comes from electronic motion, due to which orbit will shrink and by time electron collide with the nucleus. Okay.
ಇಲ್ಲಿ ಅದರ ಸ್ಟೆಬಿಲಿಟಿ ಬಗ್ಗೆ ಹೇಳಲ್ಲ. Okay, presence of nucleus in the center of an atom ಅಂದ್ರೆ ಅಟಮಿನ ಅಥವಾ ಪರಮಾಣುವಿನ ಕೇಂದ್ರ ಭಾಗದಲ್ಲಿ ನ್ಯೂಕ್ಲಿಯಸ್ ಇದೆ ಅಂತ ಹೇಳುತ್ತೆ, ಹೌದಾ? So presence of size of an atom and nucleus. Okay, right, presence of size of an atom and nucleus ಅಂದ್ರೆ sorry comparison of size of an atom and nucleus ಅದ್ರ ಬಗ್ಗೆನೂ ಕೂಡ ಹೇಳುತ್ತೆ. ಸೊ ಪಾಸಿಟಿವ್ಲಿ ಚಾರ್ಜ್ ನ್ಯೂಕ್ಲಿಯಸ್ ಅಂತ ಕೂಡ ಹೇಳ್ತಾನೆ. Okay, which one of the following is not a plant hormone? ನೋಡ್ರಿ, ಈ ಕೆಳಗಿನವುಗಳಲ್ಲಿ ಯಾವುದು ಪ್ಲಾಂಟ್ ಹಾರ್ಮೋನ್ ಅಲ್ಲ? ಓಕೆ, ಸಸ್ಯಗಳಲ್ಲಿ ಕಂಡುಬರುವ ಹಾರ್ಮೋನ್ ಅಲ್ಲ. Gibberellin, abscisic acid, thyroxine, auxins ಅಂತ ಇದೆ. ನೋಡಿ, ಎಸ್, ಯಾವ್ದ್ರಿ? Obviously it is thyroxine. Thyroid gland ಇಂದ ಸೆಕ್ರೆಟ್ ಆಗ್ತಕ್ಕಂಥ ಹಾರ್ಮೋನ್ ಮನುಷ್ಯನಲ್ಲಿ ಬರುತ್ತದೆ, ಸಸ್ಯಗಳಲ್ಲ. ಇನ್ನುಳಿದವೆಲ್ಲ ಇಲ್ಲಿ ಸಸ್ಯಗಳ ಹಾರ್ಮೋನ್ ಇದು, ಗಿಬ್ಬರ್ಲಿನ್, ಅಬ್ಸಿಸಿಕ್ ಆಸಿಡ್, ಆಕ್ಸಿನ್ಸ್ ಅಂತ. Okay, right, how many carbon atoms are present in pyruvate molecule? So ನಿಮಗೂ ಸ್ವಲ್ಪ ಅಷ್ಟಿದೆ ಇರಲ್ಲ ಇದು. ಪೈರುವೇಟ್ ಮಾಲಿಕ್ಯೂಲ್ ಅಲ್ಲಿ ಎಷ್ಟು ಕಾರ್ಬನ್ ಅಟಮ್ಸ್ ಇರ್ತವೆ ಅಂದ್ರೆ C three H four O three, ಇದಕ್ಕೆ ಪೈರುವೇಟ್ ಅಂತ ಕರೀತಾರೆ. Okay, three carbon molecules form here. Okay, so why does the rough endos endoplasmic reticulum look rough under the microscope? ನೋಡ್ರಿ, ಸಸ್ ಯಾವುದೇ ಜೀವಕೋಶದಲ್ಲಿ ಇರ್ತಕ್ಕಂಥ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಅಂತ ಇರ್ತದಲ್ಲ, ಅದು ರಫ್ ಆಗಿರೋದಕ್ಕೆ ಕಾರಣವೇನು ಅಂತ. So due to presence of ribosomes on its surface, ಅಂದ್ರೆ ಅದ್ರ ಮೇಲ್ಗಡೆ ರೈಬೋಸೋಮ್ಗಳು ಅಂಟ್ಕೊಂಡಿರ್ತವೆ. Due to the absence of ribosomes on its surface, ಅದ್ರ ಮೇಲ್ಗಡೆ ಯಾವುದೇ ರೈಬೋಸೋಮ್ಗಳು ಇಲ್ಲದೆ ಇರೋದ್ರಿಂದ. Due to presence of lysosome in surface, ಅದರ ಮೇಲ್ಭಾಗದಲ್ಲಿ ಲೈಸೋಸೋಮ್ಸ್ಗಳು ಇರೋದ್ರಿಂದ. So due to presence of mitochondria on its surface, ಅದರ ಮೇಲ್ಗಡೆ ಮೈಟೋಕಾಂಡ್ರಿಯಾ ಇರೋದ್ರಿಂದ ಅಂತ ಕೊಟ್ಟಿದ್ದಾನೆ. ಓಕೆ, ಯಾಕೆ ರಫ್ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ರಫ್ ಆಗಿ ಕಾಣುತ್ತೆ ಮೈಕ್ರೋಸ್ಕೋಪ್ ಅಲ್ಲಿ ಅಂದ್ರೆ because of presence of ribosomes. Okay, ribosomes on the surface, ಅದರ ಸರ್ಫೇಸ್ ಮೇಲ್ಗಡೆ ರೈಬೋಸೋಮ್ಸ್ ಅಂಟ್ಕೊಂಡಿರೋದ್ರಿಂದ ಅದು ರಫ್ ಆಗಿ ಕಾಣುತ್ತೆ. Okay, Rutherford's alpha particle scattering experiment on gold foil is responsible for discovery of, ನೋಡ್ರಿ, Rutherford's alpha particle scattering experiment on gold foil is responsible for discovery of, okay, so proton, neutron, electron, okay, atomic nucleus ಅಂತಿದೆ. So it is atomic nucleus. Okay, atomic nucleus. So Rutherford alpha scattering experiment on gold foil is responsible for discovery of atomic nucleus. So it started that it stated that all the mass of an atom remain concentrated at the center called as nucleus. ಅಂದ್ರೆ ಇಡೀ ಒಂದು ಏನು ಆಟಮ್ ಅಥವಾ ಪರಮಾಣುವಿನ ಕೇಂದ್ರದಲ್ಲೇ, ಪರಮಾಣುವಿನ ರಾಶಿ ಏನಿದೆಯಲ್ಲ ದ್ರವ್ಯರಾಶಿ, ಅದು ಕೇಂದ್ರದಲ್ಲೇ ಕೇಂದ್ರೀಕೃತವಾಗಿದೆ, ಜೀವ ಅಥವಾ ಅದರ ನ್ಯೂಕ್ಲಿಯಸ್ ಅಲ್ಲೇ ಕೇಂದ್ರೀಕೃತವಾಗಿದೆ ಅಂತ ಹೇಳ್ತೇನೆ ನಾನು. Okay, right, atomic nucleus.
Yes, what is the correct sequence of following salt in ascending order according to their presence in sea water? ನೋಡ್ರಿ, ಸಮುದ್ರ ನೀರಿನಲ್ಲಿರುವ ಓಕೆ ಸೊ ಈ ಉಪ್ಪಿನ ಅಂಶಗಳೇನಿದೆಯಲ್ಲ, ಸೊ ಅವುಗಳನ್ನ ಸಮುದ್ರದಲ್ಲಿ ಅವುಗಳ ಕಂಡುಬರುವಿಕೆಯ ಆಧಾರದ ಮೇಲೆ ಅದನ್ನು ಜೋಡಿಸ್ರಿ ಅಂತ. Increasing to largest. Calcium carbonate, calcium sulphate, magnesium chloride. Okay ನೋಡ್ರಿ, ಎಸ್ ಇಲ್ಲಿ ಸರಿಯಾದ ಉತ್ತರ ಸಿ. ಸಿ ಏನೈತಲ್ಲ, okay, so one two three. Okay, calcium carbonate ಇದೆ, ಕ್ಯಾಲ್ಸಿಯಂ ಸಲ್ಫೇಟ್ ಇದೆ, ಮ್ಯಾಗ್ನೀಸಿಯಂ ಕ್ಲೋರೈಡ್ ಇದೆ. Okay, one two three C. So ನೋಡ್ರಿ, so calcium carbonate, calcium carbonate, calcium sulphate and magnesium chloride. It calcium carbonate is least abundant due to its lower stability and the lower concentration of its constituent ions. Calcium sulfate is intermediate in abundance, while magnesium chloride is the most abundant salt, as both magnesium and chloride ions are found in high concentration in seawater. Okay. Yes, which one of the following gas is used in making soft drinks? ನೋಡ್ರಿ, ಈ ಸಾಫ್ಟ್ ಡ್ರಿಂಕ್ಸ್ ಅಂತ ಏನ್ ಕರಿತೀವಲ್ಲ, ತಂಪು ಪಾನೀಯಗಳು, ಅವುಗಳಲ್ಲಿ ಈ ಕೆಳಗಿನ ಯಾವ ಅನಿಲವನ್ನು ಬಳಸಲಾಗ್ತದೆ? Ammonia, P H three, C O C L two, C O two. Okay ನೋಡ್ರಿ, yes, obviously C two carbon dioxide ಅನ್ನು ಬಳಸಲಾಗ್ತದೆ. Okay, so gas used in making of soft drinks is carbon dioxide. So here carbon dioxide gas is present at low temperature and high pressure. Low temperature ಮತ್ತು ಹೈ ಪ್ರೆಷರ್ಲಿ ಕಂಡು ಬರ್ತದೆ. Okay, right. So hope you enjoy the class. Class ಅನ್ನು ಎಂಜಾಯ್ ಮಾಡಿದ್ರಿ ಅನ್ಕೊಳ್ತೀನಿ. ಓಕೆ, ಮತ್ತೆ ಸೊ ನಾಳೆ P C P S I ತಗೊಳ್ತೇನೆ ನೋಡೋಣ. ಪಿ ಸಿ ಪಿ ಎಸ್ ಐದಲ್ಲಿ ಯಾವ ತರದ ಪ್ರಶ್ನೆಗಳನ್ನು ಕೇಳಿದಾನೆ, ಸೈನ್ಸ್ ಕ್ವಶನ್ ಅನ್ನು ಸೊ ತಗೊಳ್ತೇನೆ. ನೀವು ಸೊ ನಿಮಗೂ ಕೂಡ ಈಸಿಯಾಗಿ ಅರ್ಥ ಆಗ್ತದೆ. ಓಕೆ, ಸ್ವಲ್ಪ ಎಫ್ ಡಿ ಎಸ್ ಡಿ ಇದು ಕೂಡ ನೋಡೋಣ ಅಂತ, C group S D F D S D ಕೂಡ ನೋಡೋಣ, ಅಲ್ಲಿ ಕೂಡ ನಿಮಗೆ ಒಂದು ಐಡಿಯಾ ಬರುತ್ತೆ. ಓಕೆ, ರೀಸೆಂಟ್ ಆಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದಲ್ಲಿ ಯಾವ ಎಕ್ಸಾಮ್ಸ್ ಆದವು, ಅದ್ರಲ್ಲಿ ಯಾವ ರೀತಿ ಕ್ವಶನ್ಸ್ ಬಂದಿದ್ದು ಅಂತ ನೋಡೋಣ ಅಂತ. ಓಕೆ, ಎಸ್, ಸೊ ನಿಮ್ಮ ಸ್ನೇಹಿತರಿಗೂ ಕೂಡ ಕ್ಲಾಸನ್ನ ಹಂಚ್ಕೊಡ್ರಿ, ಅವರು ಕೂಡ ಕ್ಲಾಸನ್ನ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಕ್ಲಾಸನ್ನ ಜಾಯ್ನ್ ಆಗಲಿ. Okay, so thank you very much. Thank you. Good night. Take care. Bye bye. Then.